ನಮಸ್ಕಾರ ಬಂಧುಗಳೇ, ಚಂದ್ರು ಸಮಾಜಮುಖಿ. ಈಗ ನಾನಿಲ್ಲಿ ತೋರಿಸ್ತಾ ಇರೋದು ಕರಪತ್ರ ಹಿಂದೂ ಮಹಾಗಣಪತಿ. ಸ್ಥಳ ಶ್ರೀ ನಾಗರಕಟ್ಟೆ ಗಣಪತಿ ದೇವಸ್ಥಾನ, BH ರಸ್ತೆ, ತುಮಕೂರು, ಅಂದರೆ ಟೌನಾಲ್ ಸರ್ಕಲ್ ಅಂತ ಅದ್ರ ಪಕ್ಕದಲ್ಲೇ ಇದೆ. ಇಲ್ಲಿ ಅದ್ಧೂರಿ ವಿಸರ್ಜನಾ ಮಹೋತ್ಸವ 21/9/2024 ಶನಿವಾರ, ಸಮಯ ಮಧ್ಯಾಹ್ನ 12ರಿಂದ ಶುರುವಾಗುತ್ತೆ. ತಾವೆಲ್ಲರೂ ಕೂಡ ಗಣೇಶನ ವಿಸರ್ಜನಾ ಮಹೋತ್ಸವಕ್ಕೆ ಎಲ್ಲರೂ ಪಾತ್ರರಾಗಬೇಕೆಂದು ನನ್ನದೊಂದು ಪ್ರಾರ್ಥನೆಯೊಂದಿಗೆ ಎರಡು ಮಾತು ಮುಗಿಸ್ತಾ ಇದ್ದೀನಿ. ನಮಸ್ಕಾರ, ನಮಸ್ಕಾರ. ಕರ್ನಾಟಕ, ಕರ್ನಾಟಕ, ಜೈ ಭಾರತ, ಜೈ ಭಾರತ. ಹಿಂದುತ್ವವೇ ರಾಷ್ಟ್ರೀಯತೆ, ರಾಷ್ಟ್ರೀಯತೆಯೇ ಹಿಂದುತ್ವ. ನಾವೆಲ್ಲರೂ ಕೂಡ ಪಾಲಿಸೋಣ ಬಂಧುಗಳೇ. ನಮಸ್ಕಾರ, ನಮಸ್ಕಾರ.